ಬೆಳಗಿನ ಬೆಳಕು. ನಮ್ಮ ಕೃತಜ್ಞತಾ ಯಜ್ಞ. ಯಾಜಕಕಾಂಡ 22:21. ಇಂದು ನಾವು ಸಮಾಧಾನ ಯಜ್ಞವನ್ನು ನಮ್ಮ ಸ್ವಂತ ಹೃದಯಗಳ ಕಡೆಗೆ ತಿರುಗಿಸೋಣ. 2 ದಿನಗಳ ಕಾಲ ನಾವು ಸಮಾಧಾನ ಯಜ್ಞಗಳು ಮತ್ತು ಕ್ರಿಸ್ತನ ರಕ್ತದ ಮೂಲಕ ದೇವರೊಡನೆ ನಮ್ಮ ಸಹಭಾಗಿತ್ವ ಸಾಧ್ಯವಾಯಿತು ಎಂಬುದನ್ನು ನೋಡಿದ್ದೇವೆ. ಈಗ ಧರ್ಮಗ್ರಂಥವು ನಮ್ಮ ಪಾತ್ರದ ಕಡೆಗೆ ನಮ್ಮನ್ನು ಕರೆದೊಯ್ಯುತ್ತದೆ. ಯಾಜಕಕಾಂಡ 7:11-15 ಕೃತಜ್ಞತಾ ಯಜ್ಞ ಇಬ್ರಿಯ ಭಾಷೆಯಲ್ಲಿ ತೊದಾ ತೊಡ ಎಂದು ಕರೆಯಲ್ಪಡುತ್ತದೆ. ಇದನ್ನು ಬಲವಂತದಿಂದ ತರಬೇಕಾದದ್ದು ಅಲ್ಲ, ಅದನ್ನು ಪ್ರೀತಿಯಿಂದ ತರಲಾಯಿತು. ಅದು ಶಾಂತಿಯನ್ನು ಗಳಿಸುವುದಕ್ಕಾಗಿ ಅಲ್ಲ, ಅದು ಈಗಾಗಲೇ ದೊರೆತ ಶಾಂತಿಯನ್ನು ಆಚರಿಸುವುದಕ್ಕಾಗಿ. ಅದು ಸ್ತುತಿ, ಹುಳಿಯಿಲ್ಲದ ರೊಟ್ಟಿ, ಪ್ರಾಮಾಣಿಕತೆಯೊಂದಿಗೆ ತರಲಾಗುತ್ತಿತ್ತು ಮತ್ತು ಅದನ್ನು ಅದೇ ದಿನ ತಿನ್ನಬೇಕಾಗಿತ್ತು. ಹೊಸದಾಗಿ, ಸಂತೋಷಭರಿತ ಉತ್ಸಾಹದಿಂದ. ಇದು ನಮಗೆ ಒಂದು ಆಧ್ಯಾತ್ಮಿಕ ಚಿತ್ರ, ನಿನ್ನೆಯ ತಣ್ಣನೆಯ ಧನ್ಯವಾದಗಳಂತೆ ಅಲ್ಲ, ಆದರೆ ಕೃತಜ್ಞತೆ ದೇವರ ಬಲಿ ಪೀಠದಿಂದ ಬರುವ ಬಿಸಿಯಾದ ಹೃದಯದಿಂದಲೇ ಬರಬೇಕು. ಸುವಾರ್ತೆ ಎಲ್ಲಿ ಪ್ರಾರಂಭವಾಗುತ್ತದೆಯೋ ಅಲ್ಲಿಯೇ ನಾವು ಪ್ರಾರಂಭಿಸುತ್ತೇವೆ. ಕ್ರಿಸ್ತನು ನಮ್ಮನ್ನು ಪ್ರೀತಿಸಿ ನಮ್ಮೆಲ್ಲರಿಗಾಗಿ ತನ್ನನ್ನೇ ಒಪ್ಪಿಸಿಕೊಟ್ಟನು. ಎಫೆಸಿಯರಿಗೆ 5:2. ಆತನು ಕೊಡುವವನು ನಮ್ಮನ್ನು ಸ್ವೀಕರಿಸುವವರನ್ನಾಗಿ ಮಾಡಿದನು, ಸಮನ್ವಯದ ಕರುಣೆಯ ಸ್ವೀಕರಿಸುವವರನ್ನಾಗಿ ಮಾಡಿ ತಂದೆಯ ಮೇಜಿನ ಬಳಿಗೆ ನಮ್ಮನ್ನು ಸ್ವಾಗತಿಸಿದನು. ಆದರೆ ಸ್ವೀಕರಿಸುವವರು ಮೌನವಾಗಿರಲು ಉದ್ದೇಶಿಸಿಲ್ಲ. ಕರುಣೆಗೆ ಕೃತಜ್ಞತೆಯ ಊಟದಿಂದ ಉತ್ತರಿಸಲು ಧರ್ಮಶಾಸ್ತ್ರವು ಇಸ್ರಾಯೇಲಿಗೆ ಕಲಿಸಿತು. ಹೊಸ ಒಡಂಬಡಿಕೆಯು ಕರುಣೆಗೆ ಕೃತಜ್ಞತೆಯ ಜೀವನದಿಂದ ಉತ್ತರಿಸಲು ನಮಗೆ ಕಲಿಸುತ್ತದೆ. ದೇವರಿಗೆ ಕೃತಜ್ಞತೆಯನ್ನು ಅರ್ಪಿಸಿ ಮತ್ತು ಮಹೋನ್ನತನಿಗೆ ನಿಮ್ಮ ಹರಕೆಗಳನ್ನು ತೀರಿಸಿ. ಕೀರ್ತನೆ 50:14. ನಮ್ಮ ತುಟಿಗಳು ಹಾಡನ್ನು ಪ್ರಾರಂಭಿಸಬಹುದು, ಆದರೆ ನಮ್ಮ ಜೀವನವೇ ಆ ಹಾಡನ್ನು ಮುಂದುವರಿಸಬೇಕು. ಹಾಗಾದರೆ ಇಂದು ನಮ್ಮ ಕೃತಜ್ಞತಾ ಯಜ್ಞ ಏನು? ಇಂದು ನಾವು ಪ್ರಾಣಿಗಳನ್ನು ಕಲ್ಲಿನ ಬಲಿಪೀಠದ ಮೇಲೆ ಅರ್ಪಿಸುವುದಿಲ್ಲ, ಆದರೆ ಬೆಂಕಿಯಿಂದ ಉರಿಯುವ ಹೃದಯವನ್ನು ಅರ್ಪಿಸುತ್ತೇವೆ. ವಿಧೇಯತೆ, ಶುದ್ಧತೆ, ಪ್ರೀತಿ, ಸೇವೆ ಮತ್ತು ಸ್ತುತಿ. ಬಲಿಗಿಂತ ವಿಧೇಯತೆಯು ಉತ್ತಮ. 1 ಸಮುವೇಲನು 15:22. ನಮ್ಮ ಬಾಯಿ ಆಡಿದರೂ ನಮ್ಮ ಇಚ್ಛೆ ದೇವರ ಇಚ್ಛೆಗೆ ವಿರುದ್ಧವಾಗಿದ್ದರೆ ಅದು ಧೂಪವಾದರೂ ಬೆಂಕಿ ಇಲ್ಲದಂತೆ ಆಗುತ್ತದೆ.
ಆದರೆ ನಾವು ದೇವರ ಕೃಪೆಗೆ ನಮ್ಮ ಜೀವನದಿಂದ ಪ್ರತಿಕ್ರಿಯೆ ನೀಡಿದಾಗ, ನಾವು ಕ್ಷಮಿಸಿದಂತೆ ಇತರರನ್ನು ಕ್ಷಮಿಸಿದಾಗ, ನಾವು ಸತ್ಯದಿಂದ ರಕ್ಷಿಸಲ್ಪಟ್ಟಂತೆ ಸತ್ಯವಾಗಿ ಮಾತನಾಡಿದಾಗ, ಕ್ರಿಸ್ತನು ನಮ್ಮ ಭಾರವನ್ನು ಹೊತ್ತಂತೆ ನಾವು ಇತರರ ಭಾರವನ್ನು ಹೊತ್ತಾಗ, ಆ ಕೃತಜ್ಞತೆ ದೇವರಿಗೆ ಸುಗಂಧದಂತೆ ಮೇಲೆ ಹೇಳುತ್ತದೆ. ದೇವರಿಗೆ ಅದು ಪ್ರಿಯವಾದ ಬಲಿಯಾಗಿದೆ. ಇದನ್ನು ಪ್ರತಿದಿನದ ಬದುಕಿನಲ್ಲಿ ಪ್ರಾಯೋಗಿಕಗೊಳಿಸೋಣ. ಪ್ರಾಚೀನ ನ್ಯಾಯ ಪ್ರಮಾಣದಲ್ಲಿ ಸಮಾಧಾನ ಯಜ್ಞವನ್ನು ರಾತ್ರಿ ದಾಟುವ ಮೊದಲು ಅದೇ ದಿನ ತಿನ್ನಬೇಕಾಗಿತ್ತು. ಅದೇ ರೀತಿ ನಮ್ಮ ಧನ್ಯವಾದಗಳು ಇಂದಿನ ದಿನದಲ್ಲೇ ಹೊಸದಾಗಿರಬೇಕು. ನಾವು ಒಳ್ಳೆಯ ಸಮಯ ಬಂದರೆ ಧನ್ಯವಾದಗಳು ಹೇಳುತ್ತೇನೆ ಅಂತ ಕಾಯುತ್ತಿದ್ದರೆ ಅದು ನಾಳೆಯ ಹಳಸಿ ಹಾಳಾದ ರೊಟ್ಟಿ ಅಂತಾಗುತ್ತದೆ. ಹಾಗಾಗಿ ಇಂದು ನಾವು ಮಲಗುವ ಮೊದಲು ಒಂದು ಸರಳ ಧನ್ಯವಾದಗಳು ಎಂದು ಹೇಳುವುದು, ನಾವು ಪಾತ್ರೆ ತೊಳೆಯುವಾಗ ಕರ್ತನೇ ನೀನು ಒಳ್ಳೆಯವನು ಎಂಬ ಮಾತು, ಹಾಗೆ ಕಾರಿನಲ್ಲಿ ಕುಳಿತಿರುವಾಗ ಸ್ತುತಿ, ಧನ್ಯವಾದಗಳು ದೇವರೇ ಎಂದು ಕರೆದರೆ ಅದು ಸಂತೋಷವು ಈಗಲೇ ನಿಜವಾದ ಬಿಸಿಯಾದ ಕೃತಜ್ಞತೆಯ ಬಲಿಯಾಗುತ್ತದೆ. ಲೋಕವು ಹೊಂದಾಣಿಕೆಗಾಗಿ ಕಾಯುತ್ತಿದ್ದರೆ ಕೃತಜ್ಞತೆಯು ಯಾವಾಗಲೂ ತಡವಾಗಿರುತ್ತದೆ, ಹಾಗೆ ತಣ್ಣಗಾಗುತ್ತದೆ. ನಮ್ಮ ಅರ್ಪಣೆಯ ಅಂಶಗಳು. ನಮ್ಮ ಅರ್ಪಣೆಯಲ್ಲಿ ಶುದ್ಧ ಹೃದಯವೂ ಸೇರಿದೆ. ಪ್ರಾಮಾಣಿಕತೆಯನ್ನು ಚಿತ್ರಿಸಲು ಸಮಾಧಾನ ಯಜ್ಞದ ಬಲಿಯ ಕೇಕ್ಗಳಿಂದ ಹುಳಿಯನ್ನು ಹೊರಗಿಡಲಾಗಿತ್ತು. ಅದು ಪ್ರಾಮಾಣಿಕತೆ ಮತ್ತು ಶುದ್ಧತೆಯ ಸಂಕೇತ ಎಂದು ಹೇಳುತ್ತದೆ. ಅದು ದೇವರ ಮುಂದೆ ಬರುವ ಹೃದಯವು ನಿಷ್ಕಪಟವಾಗಿರಬೇಕು, ಕೃತಕವಾಗಿರಬಾರದು. ಅಂದರೆ ಒಳಗಿನ ಕೋಣೆಯನ್ನು ಪ್ರಾಮಾಣಿಕವಾಗಿಡಲು ಪವಿತ್ರಾತ್ಮ ನಮಗೆ ಕಲಿಸುತ್ತದೆ. ಬೇಗನೆ ಪಾಪ ನಿವೇದನೆ ಮಾಡುವುದು, ಹೃದಯದ ಮೂಲೆಗಳನ್ನು ಶುದ್ಧೀಕರಿಸುವುದು ಮತ್ತು ಬೆಳಕನ್ನು ಒಳಗೆ ಬಿಡುವುದು. ಹೃದಯದಲ್ಲಿ ಶುದ್ಧರಾದವರು ಧನ್ಯರು, ಏಕೆಂದರೆ ಅವರು ದೇವರನ್ನು ನೋಡುವರು. ಮತ್ತಾಯ 5:8. ಶುದ್ಧತೆ ಎಂದರೆ ದೋಷರಹಿತತೆ ಎಂದಲ್ಲ, ಅದು ಏನನ್ನು ಮರೆ ಮಾಡದಿರುವುದು. ರೊಟ್ಟಿಯ ಕೆಳಗೆ ಯಾವುದೇ ಬೂಸ್ಟು ಇಲ್ಲ. ಒಂದು ಶುದ್ಧ ಹೃದಯವು ನಾವು ಪರಿಪೂರ್ಣರು ಎಂದು ಹೆಚ್ಚಳಪಡುವುದಿಲ್ಲ. ಅದು ಕೇವಲ ಕಿಟಕಿಗಳನ್ನು ತೆರೆದು ಕರ್ತನೇ ನಮ್ಮನ್ನು ಶೋಧಿಸು ಮತ್ತು ಶುದ್ಧವಾಗಿ ಇಡು ಎಂದು ಹೇಳುತ್ತದೆ. ನಮ್ಮ ಅರ್ಪಣೆಯಲ್ಲಿ ಪ್ರೀತಿಯೂ ಸೇರಿರಬೇಕು. ಕ್ರಿಸ್ತನು ನಿಮ್ಮನ್ನು ಪ್ರೀತಿಸಿದಂತೆ ಪ್ರೀತಿಯಲ್ಲಿ ನಡೆಯಿರಿ. ಎಫೆಸಿಯರಿಗೆ 5:2. ಪ್ರೀತಿಯು ಕೃತಜ್ಞತೆಯನ್ನು ಕೇವಲ ಪದದಿಂದ ಹಾಗೆ ಮಹತ್ವದ ಕ್ರಿಯೆಗಳಿಗೆ ತಿರುಗಿಸುತ್ತದೆ. ಪ್ರೀತಿಯು ದಣಿದ ಗುಮಾಸ್ತನನ್ನು ಸಹಿಸುತ್ತದೆ ಮತ್ತು ತಾಳ್ಮೆಯಿಂದ ಉತ್ತರಿಸುತ್ತದೆ. ಪ್ರೀತಿಯು ನೋವು ಕೊಟ್ಟವರನ್ನು ಕ್ರಮಿಸುತ್ತದೆ. ಪ್ರೀತಿಯು ತೀಕ್ಷ್ಣವಾದ ಕಟುವಾದ ಮಾತನ್ನು ಕೇಳುತ್ತದೆ ಮತ್ತು ಮೃದುವಾದ ವಾಕ್ಯದಿಂದ ಉತ್ತರಿಸುತ್ತದೆ. ಪ್ರೀತಿ ನಡೆಯುವಲ್ಲಿ ಕೃತಜ್ಞತೆ ಹಿಂಬಾಲಿಸುತ್ತದೆ. ಕೃತಜ್ಞತೆ ಇರುವಲ್ಲಿ ಸಮಾಧಾನ ನೆಲೆಸುತ್ತದೆ.
ಹೀಗೆ ನಾವು ಎಲ್ಲಿಗೆ ಹೋದರೂ, ಮನೆಯಲ್ಲಿ ಅಥವಾ ಕಚೇರಿಯಲ್ಲಿ, ಆ ಹಳೆಯ ಯಜ್ಞವೇದಿಯು ಪ್ರಜ್ವಲಿಸುತ್ತದೆ. ಅಂದರೆ ಎಲ್ಲೆಡೆಯಲ್ಲಿಯೂ ಅದು ಬಲಿಯಾಗಿ ಇರುತ್ತದೆ. ಸಾಮಾನ್ಯ ಸ್ಥಳದಲ್ಲಿ ಮಾಡುವ ಪ್ರೀತಿಯ ಒಂದು ಸಣ್ಣ ಕಾರ್ಯವು ದೇವರಿಗೆ ನೀಡುವ ಬಲಿಯೇ ಆಗಿರುತ್ತದೆ. ನಮ್ಮ ಬಲಿಯ ಅರ್ಪಣೆಯಲ್ಲಿ ಸೇವೆಯೂ ಸೇರಿದೆ. ಪ್ರತಿಯೊಬ್ಬರೂ ಒಂದೊಂದು ವರವನ್ನು ಪಡೆದಿರುವಂತೆ ಅದನ್ನು ಒಬ್ಬರಿಗೊಬ್ಬರು ಸೇವೆ ಮಾಡಲು ಉಪಯೋಗಿಸಿರಿ. 1 ಪೇತ್ರ 4:10. ಸೇವೆಯು ತೋಳುಗಳನ್ನು ಮಡಚಿದ ಕೃತಜ್ಞತೆಯಾಗಿದೆ. ನಾವು ಸ್ಥಾನವನ್ನು ಗಳಿಸಲು ಸೇವೆ ಮಾಡುವುದಲ್ಲ, ಆದರೆ ನಾವು ಈಗಾಗಲೇ ಮೇಜಿನ ಬಳಿ ಒಂದು ಸ್ಥಾನವನ್ನು ಹೊಂದಿರುವುದರಿಂದ ಸೇವೆ ಮಾಡಬೇಕಾಗಿದೆ. ಸಮಾಧಾನ ಯಜ್ಞವನ್ನು ಹಂಚಿಕೊಳ್ಳಲಾಯಿತು, ಒಂದು ಭಾಗ ದೇವರಿಗೆ, ಒಂದು ಭಾಗ ಯಾಜಕರಿಗೆ ಮತ್ತು ಒಂದು ಭಾಗ ಕುಟುಂಬಕ್ಕೆ. ಆ ಹಳೆ ಒಡಂಬಡಿಕೆಯು ನಮ್ಮ ನಮೂನೆಯಾಗುತ್ತದೆ. ನಾವು ಇತರರಿಗೆ ಸೇವೆ ಮಾಡುವ ಪ್ರತಿಯೊಂದು ಬಾರಿಯೂ ದೇವರು ನಮಗಾಗಿ ಮಾಡಿದ ಕೋಣೆಯ ಕಾರ್ಯಗಳನ್ನು ನಾವು ಮತ್ತೆ ಹೇಳುತ್ತೇವೆ. ನಮ್ಮ ಕಾರ್ಯಗಳು ಪದಗಳಿಗಿಂತ ಜೋರಾಗಿ ಕಾರ್ಯದಲ್ಲಿರಬೇಕು. ನಮ್ಮ ಅರ್ಪಣೆಯಲ್ಲಿ ಸಹನಶೀಲತೆಯೂ ಸೇರಿದೆ. ಸಂಕಟದಲ್ಲಿ ಕೃತಜ್ಞತೆಯ ಯಜ್ಞವನ್ನು ಅರ್ಪಿಸಲು ಕೀರ್ತನೆಗಳು ನಮಗೆ ಕಲಿಸುತ್ತವೆ. ಕೀರ್ತನೆಗಳು 50:14, 15. ಆ ದಿನಗಳಲ್ಲಿ ಸ್ತುತಿಯು ಹೆಚ್ಚು ಬೆಲೆ ತೆರಬಹುದು. ಅಂತಹ ದಿನಗಳಲ್ಲಿ ಕೃತಜ್ಞತೆಯು ಕೇವಲ ಮನೋಭಾವವಲ್ಲ, ಅದು ನಿಷ್ಠೆಯ ಆಯ್ಕೆ, ಗಾಳಿಯಲ್ಲಿ ದೀಪವನ್ನು ಹಚ್ಚಿದಂತೆ. ನೋವು ಆಹ್ಲಾದಕರವಾಗಿದೆ ಎಂದು ನಾವು ನಟಿಸುವುದಿಲ್ಲ. ಕ್ರಿಸ್ತನು ಈಗಾಗಲೇ ರೊಟ್ಟಿ ಮುರಿದಿರುವ ಮೇಜಿಗೆ ನಾವು ಅದನ್ನು ತರುತ್ತೇವೆ. ತಂದೆಯೇ, ನಾವು ನಿನ್ನನ್ನು ನಂಬುತ್ತೇವೆ ಎಂದು ಹೇಳುತ್ತೇವೆ ಮತ್ತು ನೋವನ್ನು ಪಾತ್ರೆಯ ಪಕ್ಕದಲ್ಲಿ ಇಡುತ್ತೇವೆ. ಆ ಪ್ರಾಮಾಣಿಕ ಅರ್ಪಣೆಯಲ್ಲಿ ಸಮಾಧಾನವು ಮತ್ತೆ ಬರುತ್ತದೆ, ಯಾವಾಗಲೂ ಸಂದರ್ಭಗಳ ಪರಿಸ್ಥಿತಿಗೆ ಅಲ್ಲದಿದ್ದರೂ, ಆದರೆ ದೇವರನ್ನು ದೂಷಿಸಲು ನಿರಾಕರಿಸುವ ಹೃದಯಕ್ಕೆ. ನಮ್ಮ ಅರ್ಪಣೆಯಲ್ಲಿ ಐಕ್ಯ, ಸಹವಾಸ ಮತ್ತು ಏಕತೆ ಇರಬೇಕು. ಸಮಾಧಾನ ಯಜ್ಞವು ಒಂದು ಆಹಾರದ ಊಟವಾಗಿತ್ತು, ದೇವರ ಸಮ್ಮುಖದಲ್ಲಿ ಹಂಚಿಕೊಂಡ ಪವಿತ್ರ ಆಹಾರ. ಆ ಚಿತ್ರಣವು ಒಬ್ಬರನ್ನೊಬ್ಬರೊಂದಿಗೆ ಸಮಾಧಾನದ ಬಂಧಗಳನ್ನು ಇಟ್ಟುಕೊಳ್ಳಲು ನಮ್ಮನ್ನು ಕರೆಯುತ್ತದೆ. ದ್ವೇಷವು ಬೆಳೆಯುವಲ್ಲಿ ಕೃತಜ್ಞತೆ ಸಾಯುತ್ತದೆ. ಆದ್ದರಿಂದ ನಾವು ಮೊದಲು ಹೋಗುತ್ತೇವೆ. ನಾವು ಸಂದೇಶವನ್ನು ಕಳುಹಿಸುತ್ತೇವೆ. ನಾವು ಸಂಭಾಷಣೆಯನ್ನು ಬಯಸುತ್ತೇವೆ. ದೋಷವು ಹಂಚಿಕೊಂಡಿದ್ದರೂ ಸಹ ಕಷ್ಟಕರವಾದ ಕ್ಷಮೆಯನ್ನು ನಾವು ಹೇಳುತ್ತೇವೆ. ದೇವರ ಶಾಂತಿಯು ನಿಮ್ಮ ಹೃದಯಗಳಲ್ಲಿ ಆಳಲಿ ಮತ್ತು ಕೃತಜ್ಞರಾಗಿರಿ. ಕೊಲೊಸ್ಸೆಯರಿಗೆ 3:15.
ಎಲ್ಲಿ ಶಾಂತಿ ಇರುತ್ತದೋ ಧನ್ಯತೆಯೂ ಸಹ ಇರುತ್ತದೆ. ಒಟ್ಟಾರೆಯಾಗಿ ಇದರ ಸಾರಾಂಶ ಏನೆಂದರೆ, ಈ ಕೃತಜ್ಞತಾ ಬಲಿ ಅಥವಾ ಶಾಂತಿಯ ಬಲಿ ಎಂದರೆ ಕೇವಲ ಹಣ ಅಲ್ಲ. ಅದು ಶುದ್ಧ ಹೃದಯದ ಪ್ರೀತಿಯ ನಡತೆ, ಸೇವೆಯ ಕೈ, ನೋವಿನಲ್ಲಿಯೂ ನಿಷ್ಠೆ, ಐಕ್ಯತೆಯುಳ್ಳ ಮನಸ್ಸು, ಇವುಗಳೆಲ್ಲ ಸೇರಿ ನಮ್ಮ ನಿಜವಾದ ದೇವರ ಬಲಿಯಾಗುತ್ತದೆ. ಕೃತಜ್ಞತೆಯ ಜೀವನ ದೈನಂದಿನ ಬಲಿಯಂತೆ. ಲೇಖಕರು ಇಲ್ಲಿ ಹೇಳುವುದು, ಕೃತಜ್ಞತೆ ಮತ್ತು ಸಂತೋಷ ನಮ್ಮ ಮನಸ್ಸಿನಲ್ಲಿ ಒಂದೇ ಮನೆಗಳಲ್ಲಿ ವಾಸಿಸುತ್ತವೆ. ಆದರೆ ನಾವು ದುರುದ್ದೇಶ ಅಥವಾ ಅಸಹನೆಯ ಭಾವನೆಗಳನ್ನು ಪೋಷಿಸಿದರೆ ಈ ಇಬ್ಬರೂ ನಮ್ಮಿಂದ ದೂರವಾಗುತ್ತಾರೆ. ಆದರೆ ನಾವು ಕೃತಜ್ಞತೆಯನ್ನು ಪೋಷಿಸಿದರೆ ಇಬ್ಬರೂ ನಮ್ಮೊಳಗೆ ಉಳಿಯುತ್ತಾರೆ. ಒಂದು ವಾರದ ಜೀವನದಲ್ಲಿ ಇದು ಹೇಗೆ ಕಾಣುತ್ತದೆ? ಬೆಳಿಗ್ಗೆಯ ಸಣ್ಣ ವೇದಿ. ಪ್ರತಿ ಬೆಳಿಗ್ಗೆ ಕೆಲ ನಿಮಿಷಗಳು ದೇವರ ವಾಕ್ಯದಲ್ಲಿ ಕಳೆಯುವುದು. ದಿನ ಪ್ರಾರಂಭವಾಗುವ ಮೊದಲು ಬೈಬಲ್ನ ಒಂದು ವಾಕ್ಯ ನಮ್ಮ ಚಿಂತನೆಗಳನ್ನು ಶುದ್ಧಗೊಳಿಸಲಿ. ಇದು ನಮ್ಮ ಮನಸ್ಸನ್ನು ದೇವರ ಸನ್ನಿಧಿಯತ್ತ ಕೊಂಡೊಯ್ಯುತ್ತದೆ. ಬೆಳಕಿನ ಕೈಗಳು. ಪ್ರತಿ ಕೆಲಸವನ್ನು, ಅದು ಎಷ್ಟು ಸಣ್ಣದಾದರೂ, ಯಾರೂ ನೋಡದಿದ್ದರೂ, ದೂರುವಿಲ್ಲದೆ ಮಾಡುವುದು. ಇದು ದೇವರ ಸೇವೆಯಂತೆ ಆಗುತ್ತದೆ. ನಾಲಿಗೆಯ ಮೇಲಿನ ಮೌನ ಕಾವಲು. ಯಾರಾದರೂ ರೋಷದಿಂದ ಅಥವಾ ಅಸಹನೆಯಿಂದ ಮಾತನಾಡಿದಾಗ ನಾವು ಕೂಡ ಅದೇ ಶೈಲಿಯಲ್ಲಿ ಪ್ರತಿಕ್ರಿಯಿಸಬಾರದು. ಬದಲಾಗಿ, ನಾನು ಹೇಳುವ ಈ ಮಾತು ಕ್ರಿಸ್ತನ ವಾಸನೆ ತರಿಸುತ್ತದೆಯೇ ಎಂದು ಒಳಗೆ ಕೇಳಿಕೊಳ್ಳಬೇಕು. ರಹಸ್ಯ ದಾನ. ಯಾರೂ ಕೇಳದಿದ್ದರೂ ಒಳ್ಳೆಯದು ಮಾಡುವುದು, ಒಂದು ಚಿಕ್ಕ ಪತ್ರ ಬರೆದು ಸಂತೋಷ ನೀಡುವುದು, ಸಣ್ಣ ಸಹಾಯ ಮಾಡುವುದು, ಯಾರಿಗಾದರೂ ಕಾಣದ ರೀತಿಯಲ್ಲಿ ಆಶೀರ್ವಾದವಾಗುವುದು. ರಾತ್ರಿ ಮಲಗುವ ಮೊದಲು ಕೃತಜ್ಞತೆ. ಪ್ರತಿ ರಾತ್ರಿ ಮಲಗುವ ಮುನ್ನ ಮೂರು ಆಶೀರ್ವಾದಗಳನ್ನು ನೆನೆದು ದೇವರಿಗೆ ಧನ್ಯವಾದ ಹೇಳುವುದು, ದಿನ ಎಷ್ಟು ಕಠಿಣವಾಗಿದ್ದರೂ. ಈ ರೀತಿ ಮಾಡಿದರೆ ನಮ್ಮ ಕೃತಜ್ಞತೆಯ ಬಲಿ ಬೆಳಿಗ್ಗೆಯಿಂದ ರಾತ್ರಿ ತನಕ ನಮ್ಮ ಹೃದಯದ ವೇದಿಯ ಮೇಲೆ ಉರಿಯುತ್ತಿರುತ್ತದೆ. ಹೆಚ್ಚು ಅರ್ಥವಾದ ಬಲಿ. ಹಳೆಯ ಒಡಂಬಡಿಕೆಯಲ್ಲಿ ಬಲಿ ತಕ್ಷಣ ಮುಗಿಯುತ್ತಿತ್ತು. ಮಾಂಸ ಸುಟ್ಟ ನಂತರ ಎಲ್ಲವೂ ಮುಗಿಯುತ್ತಿತ್ತು. ಆದರೆ ಹೊಸ ಸೃಷ್ಟಿಯ ಬಲಿ ಎಂದರೆ ನಮ್ಮ ಜೀವನವೇ ಬಲಿ. ಅದು ಕ್ಷಣಿಕವಲ್ಲ, ಜೀವಿತಾವಧಿಯ ಬಲಿ. ಹೀಬ್ರೂ 13:15-16 ಹೇಳುತ್ತದೆ, ಆತನ ಮೂಲಕ ನಾವು ದೇವರಿಗೆ ಸದಾ ಸ್ತುತಿಯ ಬಲಿಯನ್ನು ಅರ್ಪಿಸೋಣ. ಒಳ್ಳೆಯ ಕಾರ್ಯ ಮತ್ತು ಹಂಚಿಕೊಳ್ಳುವುದನ್ನು ಮರೆತಬೇಡಿರಿ. ಅಂದರೆ ಸತತ ಎಂದರೆ ಕೇವಲ ಭಾನುವಾರದಲ್ಲ ಅಥವಾ ಸಭೆಯಲ್ಲಿ ಅಲ್ಲ, ನಮ್ಮ ಜೀವನದ ಪ್ರತಿದಿನ.
ದೇವರ ಆತ್ಮವು ನಮ್ಮಲ್ಲಿ ಕಾರ್ಯ ಮಾಡಲು ಅವಕಾಶ ಕೊಡಬೇಕು. ಶಾಸ್ತ್ರವನ್ನು ಅರ್ಥ ಮಾಡಿಕೊಳ್ಳಲು, ಹೃದಯವನ್ನು ತೆರೆಯಲು, ನಮ್ಮ ಸ್ವೇಚ್ಛೆಯನ್ನು ತ್ಯಜಿಸಲು, ದೇವರ ಕೆಲಸಕ್ಕೆ ಕೈಯನ್ನು ಸಿದ್ಧಗೊಳಿಸಲು. ಪ್ರಾರ್ಥನೆ ಮತ್ತು ಕೃತಜ್ಞತೆ, ಶಾಂತಿಯ ಕಾವಲು. ಫಿಲಿಪ್ಪಿಯ 4:6-7 ಹೇಳುತ್ತದೆ, ಯಾವ ವಿಷಯದಲ್ಲಿಯೂ ಚಿಂತಿಸಬೇಡಿ, ಎಲ್ಲ ವಿಷಯಗಳಲ್ಲಿಯೂ ಪ್ರಾರ್ಥನೆ ಮತ್ತು ಬೇಡಿಕೆಯೊಂದಿಗೆ ಕೃತಜ್ಞತೆಯ ಸಹಿತವಾಗಿ ನಿಮ್ಮ ವಿನಂತಿಗಳನ್ನು ದೇವರಿಗೆ ತಿಳಿಸಿರಿ. ಹಾಗಾದರೆ ದೇವರ ಶಾಂತಿ ನಿಮ್ಮ ಹೃದಯಗಳನ್ನು ಕಾಪಾಡುವನು. ಕೃತಜ್ಞತೆ ಕಷ್ಟವನ್ನು ತೆಗೆದುಹಾಕುವುದಿಲ್ಲ, ಆದರೆ ಅದು ನಮ್ಮ ಹೃದಯದ ಬಾಗಿಲಿಗೆ ಕಾವಲುಗಾರನನ್ನು ನಿಲ್ಲಿಸುತ್ತದೆ. ನಾವು ಅನೇಕ ಬಾರಿ ಈ ಶಾಂತಿಯ ಕಾವಲುಗಾರನನ್ನು ಅನುಭವಿಸಿದ್ದೇವೆ. ಆತ ನಮ್ಮ ಚಿಂತೆ ಮತ್ತು ಬಿರುಗಾಳಿಯ ಮಧ್ಯೆ ನಿಂತಿದ್ದಾನೆ. ಆದ್ದರಿಂದ ನಾವು ಮೊದಲಿಗೆ ತಂದೆ, ಧನ್ಯವಾದಗಳು ಎಂದು ಹೇಳಲು ಕಲಿಯಬೇಕು, ನಂತರ ತಂದೆ, ಸಹಾಯ ಮಾಡು ಎಂದು ಹೇಳಬೇಕು. ಕೃತಜ್ಞತೆಯನ್ನು ಕದ್ದುಕೊಳ್ಳುವ ಕಳ್ಳರು. ನಮ್ಮ ಮನಸ್ಸಿನಲ್ಲಿ ಕೃತಜ್ಞತೆಯ ಉರಿಯನ್ನು ಆರಿಸುವ ಕೆಲವು ಕಳ್ಳರು ಇರುತ್ತಾರೆ. ಅವುಗಳಿಂದ ಎಚ್ಚರವಾಗಬೇಕು. ಮರೆವು. ದೇವರು ಮಾಡಿದ ಅನುಗ್ರಹಗಳನ್ನು ಮರೆತರೆ ಕೃತಜ್ಞತೆ ಕಳೆದುಹೋಗುತ್ತದೆ. ಪರಿಹಾರ: ದೇವರ ದಯೆಗಳನ್ನು ಬರೆಯಿರಿ, ಮಕ್ಕಳಿಗೆ ಹೇಳಿರಿ. ಅಹಂಕಾರ. ನಾವು ಹೆಮ್ಮೆಗೊಂಡರೆ ದೇವರಿಗೆ ಕೃತಜ್ಞತೆ ಕಾಣುವುದಿಲ್ಲ. ಪರಿಹಾರ: ವಿನಯವನ್ನು ಆಯ್ಕೆ ಮಾಡಿ, ಇತರರಿಗೆ ಶ್ರೇಯಸ್ಸು ನೀಡಿ, ತಿದ್ದುಪಡಿ ಸ್ವೀಕರಿಸಿ, ದೇವರ ಮುಂದೆ ಮಣಿಯಿರಿ. ಅಸೂಯೆ. ಇತರರ ಆಶೀರ್ವಾದ ನೋಡಿದಾಗ ಅಸೂಯೆಗೊಂಡರೆ ನಮ್ಮ ಸಂತೋಷ ಹೋಗುತ್ತದೆ. ಪರಿಹಾರ: ಅವರ ಆಶೀರ್ವಾದಕ್ಕೆ ಸಂತೋಷಪಡಿ, ದೇವರು ಅವರನ್ನು ಇನ್ನೂ ಹೆಚ್ಚಾಗಿ ಆಶೀರ್ವದಿಸಲಿ ಎಂದು ಬೇಡಿ. ಆತುರ. ತುರ್ತು ಜೀವನ ನಮ್ಮ ಪ್ರಾರ್ಥನೆಯನ್ನು ನಾಶಮಾಡುತ್ತದೆ. ಪರಿಹಾರ: ನಿಧಾನವಾಗಿ ನಡೆಯಿರಿ, ಫೋನನ್ನು ಬಿಟ್ಟು ದೇವರ ದಯೆಗಳನ್ನು ಯೋಚಿಸಿ. ಪಾಪ. ಪಾಪ ನಮ್ಮೊಳಗಿನ ಉರಿಯನ್ನು ಆರಿಸುತ್ತದೆ. ಪರಿಹಾರ: ಬೇಗನೆ ಪಾಪವನ್ನು ಒಪ್ಪಿಕೊಳ್ಳಿ, ದೇವರ ಕ್ಷಮೆಯು ಬಂದು ನಮ್ಮ ಮನಸ್ಸನ್ನು ಶುದ್ಧಗೊಳಿಸಲಿ. ಒಟ್ಟಾರೆಯಾಗಿದ್ದರೆ ಸಾರಾಂಶವೇನೆಂದರೆ, ಕೃತಜ್ಞತೆ ಎಂದರೆ ಒಂದು ಕ್ಷಣದ ಭಾವನೆ ಅಲ್ಲ, ಅದು ಒಂದು ಜೀವನ ಶೈಲಿ. ಪ್ರತಿದಿನವೂ ದೇವರಿಗೆ ಸ್ತುತಿ, ಪ್ರಾರ್ಥನೆ, ವಿನಯ, ಸೇವೆ ಮತ್ತು ಶುದ್ಧ ಹೃದಯದಿಂದ ಬದುಕುವುದು. ಅಂದಾಗ ನಮ್ಮ ಜೀವನವೇ ಒಂದು ಜೀವಂತ ಬಲಿ ಆಗುತ್ತದೆ, ಬೆಳಗ್ಗೆಯಿಂದ ರಾತ್ರಿ ತನಕ ದೇವರಿಗಾಗಿ ಉರಿಯುವ ವೇದಿಯಂತೆ.
ಕೆಲವರು ಹೇಳುತ್ತಾರೆ, ನಾವು ತುಂಬಾ ಬಾರಿ ವಿಫಲರಾಗಿದ್ದೇವೆ. ಆದರೆ ದೇವರ ವಾಕ್ಯ ಹೇಳುತ್ತದೆ, ಇದೇ ನಿಮಗಾಗಿ ದೇವರ ಸಂದೇಶ. ಯಜ್ಞವೇದಿಯು ಸಂಪೂರ್ಣವಾದ ಜನರ ಪ್ರದರ್ಶನಾಲಯವಲ್ಲ, ಅದು ಪಾಪರಹಿತ ಬಲಿಗಳನ್ನು ಪ್ರದರ್ಶಿಸುವ ಸಂಗ್ರಹಾಲಯವಲ್ಲ. ಅದೊಂದು ಸ್ಥಳ, ಅಲ್ಲಿ ಪವಿತ್ರ ಅಗ್ನಿ ದುರ್ಬಲವಾದ ಮರವನ್ನು ಮುಟ್ಟುತ್ತದೆ. ಆದರೂ ಅದರಿಂದ ಸುಗಂಧ ಬರುತ್ತದೆ. ನಾವು ದೇವರ ಬಳಿಗೆ ತಿರುಗಿ ಬರುವಾಗ ನಾಟಕವಿಲ್ಲದೆ ಪ್ರಾಮಾಣಿಕವಾಗಿ ಬರುವುದು ಮುಖ್ಯ. ಜ್ಞಾನಿಗಳಾದ ಒಬ್ಬ ಸ್ನೇಹಿತನನ್ನು ನಮ್ಮ ನಡೆಗೆ ಸೇರಿಸಿಕೊಳ್ಳಬೇಕು. ಮತ್ತೆ ದೇವರ ವಾಕ್ಯವನ್ನು ತೆರೆಯಬೇಕು ಮತ್ತು ಸಣ್ಣದರಿಂದ ಪ್ರಾರಂಭಿಸಬೇಕು, ಇಂದು, ನಾಳೆ ಅಲ್ಲ. ನಾಚಿಕೆ ನಮ್ಮ ಕಾಲುಗಳನ್ನು ನಿನ್ನೆಗೆ ಕಟ್ಟಿಬಿಡುತ್ತದೆ. ಆದರೆ ದಯೆ ನಮ್ಮ ಕಾಲುಗಳನ್ನು ಇಂದಿನತ್ತ ಮುನ್ನಡೆಸುತ್ತದೆ. ದೇವರು ನಮ್ಮನ್ನು ಕೇಳುತ್ತಿರುವುದಿಲ್ಲ, ನೀವು ಇಂದು ಸಾಯಂಕಾಲದೊಳಗೆ ಕ್ರಿಸ್ತನಂತಾಗಬಲ್ಲಿರಾ ಎಂದು. ಅವರು ಕೇಳುತ್ತಿರುವುದು, ನೀವು ಮುಂದಿನ ಒಂದು ಹೆಜ್ಜೆ ಇಡಬಹುದೇ? ನಾವು ಆ ಒಂದು ಹೆಜ್ಜೆ ಇಡುತ್ತೇವೆ. ಮತ್ತೆ ದೇವರೇ ಆ ಶುಭ ಕಾರ್ಯವನ್ನು ಪ್ರಾರಂಭಿಸಿದವರು. ಅದನ್ನು ನಮ್ಮ ಕಲ್ಪನೆಗಿಂತ ದೂರವರೆಗೂ ಮುನ್ನಡೆಸುತ್ತಾರೆ. ಕೃತಜ್ಞತಾ ಬಲಿ. ದಿನದ ಕೊನೆಯಲ್ಲಿ ಕೃತಜ್ಞತೆಯ ಬಲಿ ಎನ್ನುವುದು ಆಗಲೇ ಪೂರ್ಣಗೊಂಡ ಶಾಂತಿಯ ಕೆಲಸಕ್ಕೆ ನಮ್ಮ ಉತ್ತರ. ಕ್ರಿಸ್ತನು ಶಾಂತಿಯನ್ನು ಒಂದೇ ಸಲ ಎಲ್ಲರಿಗಾಗಿ ಮಾಡಿದನು. ನಾವು ಅದನ್ನು ಕೃತಜ್ಞತೆಯಿಂದ ಉಷ್ಣವಾಗಿರಿಸುತ್ತೇವೆ. ಕ್ರಿಸ್ತನು ಮೇಜು ತೆರೆಯಿದರು. ನಾವು ಅದನ್ನು ದಯೆಯಿಂದ, ಸ್ನೇಹದಿಂದ ಕಾಪಾಡುತ್ತೇವೆ. ಕ್ರಿಸ್ತನು ತನ್ನನ್ನು ಪ್ರೀತಿಯಿಂದ ಕೊಟ್ಟರು. ನಾವು ಆ ಪ್ರೀತಿಗೆ ನಮ್ಮ ಧ್ವನಿಯನ್ನು, ಸಮಯವನ್ನು, ಕೈಗಳನ್ನು ಕೊಡುವುದರಿಂದ ಪ್ರತಿಕ್ರಿಯಿಸುತ್ತೇವೆ. ಕೀರ್ತನೆಗಳು 116:12, 13ರಂತೆ, ಯೆಹೋವನ ಉಪಕಾರಗಳಿಗೋಸ್ಕರ ನಾನು ಏನು ಕೊಡಲಿ? ನಾನು ರಕ್ಷಣೆ ಪಾತ್ರೆಯನ್ನು ತೆಗೆದು ಯೆಹೋವನ ನಾಮವನ್ನು ಕರೆದಿಕೊಳ್ಳುವೆನು. ಅದೇ ನಮ್ಮ ತೋದ. ನಮ್ಮ ದೈನಂದಿನ ಕೃತಜ್ಞತೆ, ಅದು ಕೇವಲ ಮಾತಲ್ಲ, ಜೀವನವೇ ಆಗುತ್ತದೆ. ಬೆಳಗಿನ ಪ್ರಾರಂಭದಲ್ಲಿ. ಹೀಗಾಗಿ ನಾವು ಬೆಳಗಿನ ಬೆಳಕಿನಿಂದ ಏಳುವಾಗ ನಮ್ಮಲ್ಲಿ ಇವು ಇರಲಿ. ಹೃದಯದಲ್ಲಿ ಹೊಸ ವಾಕ್ಯ, ಮುಂದಿನವನಿಗಾಗಿ ಸಿದ್ಧವಾದ ಒಂದು ದಯೆಯ ಕೆಲಸ, ನಾಲಿಗೆಯಲ್ಲಿ ಸಣ್ಣ ಕೃತಜ್ಞತೆಯ ಮಾತು ಮತ್ತು ಹೊಸ ಗಾಯ ಬರುವ ಮೊದಲು ಕ್ಷಮಿಸಲು ತಯಾರಾದ ಮನಸ್ಸು. ಕ್ರಿಸ್ತನ ಯಜ್ಞವೇದಿ ಇನ್ನೂ ಸುಡುತ್ತಿದೆ. ಯೆರೂಸಲೇಮಿನಲ್ಲಿ ಅಲ್ಲ, ಆತನನ್ನು ಪ್ರೀತಿಸುವ ನಮ್ಮ ಹೃದಯಗಳಲ್ಲಿ. ಆದ್ದರಿಂದ ನಮ್ಮ ಕೃತಜ್ಞತೆಯ ಹೊಗೆ ಇಂದು ಏರಲಿ ಬಿಸಿಯಾಗಿ, ನಿಜವಾಗಿ. ಆತನು ತಂದ ಶಾಂತಿಯನ್ನು ನಾವು ಕೃತಜ್ಞತೆಯಿಂದ ಕಾಪಾಡೋಣ. ಮತ್ತು ತಂದೆಯು ನಮ್ಮ ಪ್ರೀತಿಯಲ್ಲಿ ತನ್ನ ಮಗನ ರೂಪವನ್ನು ಕಂಡು ಹರ್ಷದಿಂದ ಹೇಳಲಿ, ಇದು ಸುಗಂಧವಾದ ಬಲಿ. ಪ್ರಾರ್ಥನೆ. ಪಿತನೇ, ನಿಮ್ಮ ಮಗನ ಮೂಲಕ ನೀಡಿದ ಶಾಂತಿಗೆ ಧನ್ಯವಾದಗಳು. ನಮ್ಮ ಜೀವನವೇ ದೈನಂದಿನ ಕೃತಜ್ಞತೆಯ ಬಲಿಯಾಗಲಿ. ನಮ್ಮ ಕೈಯನ್ನು, ಮನಸ್ಸನ್ನು ಶುದ್ಧಪಡಿಸಿ. ನಮ್ಮ ಯಜ್ಞವೇದಿಯ ಅಗ್ನಿಯನ್ನು ನಿರಂತರವಾಗಿ ಬೆಳಗಿಸು. ನಮ್ಮ ಜೀವನದ ಪ್ರತಿಯೊಂದು ಸ್ಥಳದಲ್ಲೂ ಪ್ರೀತಿಯೂ ದಯೆಯೂ ಸುಗಂಧವಾಗಲಿ. ಇಂದು ಮತ್ತು ಸದಾಕಾಲವೂ ನಮ್ಮನ್ನು ನಿಮ್ಮ ಮೇಜಿನ ಬಳಿಯೇ ಇರಿಸು. ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ. ಆಮೆನ್.